hanumantha ಹೆಂಗ್ ಆಡ್ತಾವನೆ?
ಮಂಜಣ್ಣ
ಅವನೇ ರೀಸನ್ನೇ ಕೊಡಕ್ ಬರಕ್ಕ.
ಏನ್
ಗೌತಮ್ ಹೇಳಿದ ಮಾತೇ ಕೇಳ್ತಾನೆ.
hanumantha ಏನ್ ಮಾಡ್ತಾನೆ? ಬರೀ ಧನು ಜೊತೆ ಅವನ ಜೊತೆ ಇಲ್ವಾ?
50 ದಿವಸ 50 ಇಷ್ಟ ಅಂತ ಶುರು ಮಾಡ್ಕೊಂಡ. ಈಗ ಧನರಾಜ್ ಹೆಂಗ್ ಆಡ್ತಾವನೆ? ಫಸ್ಟ್ ಟೈಮ್ ಪಾಪ ವಿನ್ ಆದ್ರು.
ಚೆನ್ನಾಗಿ ಆಡಿದ್ರು, ಆದರೆ ಅವಳು ಚೈತ್ರ ಸರಿಯಾಗಿ ಇರಲಿಲ್ಲ. ಅವಳಿಗೆ ಬ್ಯಾಲೆನ್ಸ್ ಸಿಗ್ತಾ ಇರಲಿಲ್ಲ, ಸ್ವಲ್ಪ ಹೀಗೆ ಹೀಗೆ ಮಾಡೋದು.
ಅದು ಸರಿ ಹೋಯ್ತು. ಬಟ್ hanumantha ಟೀಮ್ ಚೆನ್ನಾಗಿ ಆಡ್ದಲ್ಲ.
ಅಯ್ಯೋ, hanumantha ಟೀಮ್ ಚೆನ್ನಾಗಿ ಆಡೋದಪ್ಪ. ಅವ್ನು ಏನು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದ ಮೋಕ್ಷಿತಾಗೆ.
ಅಲ್ಲ, ಮೋಸ ಆಗಿದ್ದು ಸರಿ ಇರಲಿಲ್ಲ. ಅವಳು ಚೈತ್ರ ಬ್ಯಾಗು ಲೈನು ಹಿಂದೆ ಹಿಂದೆ ಒಂದು ಸ್ವಲ್ಪ ಇದು ಮಾಡ್ಕೋಬೋದಾಗಿತ್ತು, ಯಾರ ಹತ್ರ ಬಿಗ್ ಬಾಸ್ ಹತ್ರ ಕೇಳ್ಕೊಬೋದಾಗಿತ್ತು.
ಹಾಂ, ಚೈತ್ರ. ಹ್ಞೂ, ಹಾಂ,
ಅದು ಒಪ್ಕೊಳಕ್ಕೆ ರೆಡಿ ಇಲ್ಲ ಅವಳು.
ಒಪ್ಕೊಳಕ್ಕೆ ರೆಡಿ ಇಲ್ಲ. ಅವಳದೇ ಆದ ಹಠ, ಏನು ಮಾಡೋದು.
ಅದಕ್ಕೆ ಇವಾಗ ಆಗಿತ್ತು ಗೇಮ್ ಹಂಗಾಯ್ತು.
ಬಟ್ ಅವನು hanumantha ಅವನ ಟೀಮ್ ನಾನು ಫೋಕಸ್ ಮಾಡ್ತಾ ಇದ್ದೆ.
ನೋಡಿದ್ರ ಒಂದ್ಸತಿನೂ ಬಿಡಿಸ್ಲಿಲ್ಲ ಗೇಮು, ಒಂದ್ಸತಿನೂ ಬಿಡಿಸ್ಲಿಲ್ಲ.
ಒಂದ್ಸತಿನೂ ಬೀಳಿಸ್ಲಿಲ್ಲ. ಹೌದೌದು, ಅವನು ಹಾಂ ಆ ಟ್ರಿಕ್ಸ್ನ ಚೆನ್ನಾಗಿ ನೋಡ್ಕೊಂಡಿದ್ದಪ್ಪ, ಅದನ್ನು ಹೇಗೆ ತರಬೇಕು, ಆ ಬಾಲ್ನ ಹೇಗೆ.
ಆ್ಯಂಡ್ ಇಡೀ ಟೀಮ್ನೇ ಕರ್ಕೊಬಂದ. ಬ್ಯಾಲೆನ್ಸ್ ಒಂದ್ಸತಿ ಸಿಕ್ಬಿಟ್ಟು ಚೆನ್ನಾಗಿ ಆಡ್ತಾನೆ.
ಹಾಂ, ನಿಜವಾಗ್ಲೂ ಚೆನ್ನಾಗಿ ಆಡ್ತಾ ಇದ್ದಾನೆ ನಿಜವಾಗ್ಲೂ. ಮತ್ತೆ ಅವನು ನೋಡು, ಅವನು ನಿನ್ನೆ ಚೈತ್ರನ ಸ್ವಲ್ಪ ಸಿಟ್ಟು ಮಾಡ್ಕೊಂಡ್ಬಿಟ್ಟ ಅವನು. ನೋಡು, ಅದು ಅವನದು ಅಸ್ಲಿ ಮುಖವಾಡ.
ಏನು ಅನ್ಸುತ್ತೆ ನಿಮ್ಗೀಗ?
ಅಂದರೆ
ಯಾರ್ಯಾರು ಬರ್ಬೋದು ಅನ್ಸುತ್ತೆ ಫೈನಲ್ ನಿಮ್ಮ ಪ್ರಕಾರ?
ನನಗನ್ಸುತ್ತೆ hanumantha ಬರ್ಬೋದು, ಅವನು ತ್ರಿವಿಕ್ರಮ್ ಬರ್ತಾನೆ, ಮೋಸ್ಟ್ಲಿ ಮಂಜಣ್ಣ ಬರ್ಬೋದು, ಗೌತಮಿ ಅಥವಾ ಭವ್ಯ ಅವರು ಬರ್ಬೋದು ಅಂತ ಹಂಗನ್ಸುತ್ತೆ.
ಹಾಂ, ಅವ್ರನ್ನೇನಂತ ನೋಡೋಣ.
ಮೋಕ್ಷಿತಾನು ಬರ್ಬೋದು.
ಗಣೇಶ್ ಬನ್ರಿ ಇಲ್ಲೇ.
ಹೇಳಿ.
ನೋಡ್ತಿದ್ದೀರೇನ್ರಿ ಬಿಗ್ ಬಾಸು?
ಹಾಂ,
ಏ, I'm biggest fan, Bigg Boss fan ರೀ ನಾನು.
ಹೌದಾ?
ಹೌದಾ?
ಹೌದು,
ಯಾರಿಷ್ಟ?
ಯಾರು ನಿಮಗೆ?
ನನಗೆ hanumantha ಇಷ್ಟ.
ಓ, ನಿಮಗೂ hanumanthaನಾ?
ಹಾಂ, ಅರೆ ಸೂಪರ್.
ಓ, ನಿಮಗೂ hanumanthaನಾ?
hanumantha, ಹಾಂ, hanumantha ಇಷ್ಟ.
ಅಂದರೆ ಜವಾರಿ ಇದ್ದ ಯಾರು ಚೆನ್ನಾಗಿ ಆಡ್ತಾನೋ, ನ್ಯಾಚುರಲ್ ಆಗಿ ಆಡ್ತಾನೋ ಅವ್ರಿಗೆ ಸಪೋರ್ಟ್ ಮಾಡೋದು ಅಂತ ಅಷ್ಟೇ, ನಮಗೇನು ಇದಿಲ್ಲ.
ಹಾಂ ಹಾಂ,
ಸಖತ್ ಮಾತು,
ಬಟ್ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಚೆನ್ನಾಗಿ ಆ ಸಾಂಗ್ ಆಡ್ತಿದ್ದಾರೆ, ಅದೆಲ್ಲ
ಏಯ್
ಹ್ಞೂ, ಹೌದು,
ನಾನು ನೋಡೋದು ಭಾರಿ ಇಷ್ಟ.
ಹಳ್ಳಿ ಸಾಂಗ್ಸ್ಗಳೆಲ್ಲ ಎಷ್ಟು ಚೆನ್ನಾಗಿ
ಹಾಡೆಲ್ಲ ಒಂದೊಂದು ಸತಿ.
ಹಾಂ, ಚೆನ್ನಾಗಿ ಆಡ್ತಾರೆ.
ಆಡ್ತಾರಲ್ಲ, ಅಲ್ಟಿಮೇಟ್.
ಲಿರಿಕ್ಸ್ ವೈಸ್ ಮಾತ್ರ ಸಕ್ಕತ್ತಾಗಿದೆ.
ಹೌದು.
ಮತ್ತೆ ಎಲ್ಲರನ್ನು ಕಾಕ ಕಾಕಿ ದೋಸ್ತ, ಏನ್ ದೋಸ್ತ ಚೆನ್ನಾಗಿದ್ದೀಯ?
ಮಾವ.
ಹಾಂ ಹಾಂ,
ಮಾವ ಹೋಗ್ಬಿಟ್ರಲ್ಲ ಪಾಪ.
ಅದೇ ಎಲ್ಲಿಗೆ ಬಂದ.
ಯಾಕೋ ಏನಾಯ್ತು ಸುರೇಶ್ ಮಾವಂಗೆ? ಏನಾಯ್ತು ಗುರು?
ಅಲ್ಲೋಗಿ ನೋಡಿ, hanumantha ಕಾಕನ್ ಮಾಡ್ಕೊಂಡ, ದೋಸ್ತ ದೋಸ್ತ ಮಾಡ್ಕೊಂಡ,
ಅಲ್ಲ, ಸುರೇಶ್ ಮಾವಂಗೆ ಏನಾಯ್ತು?
ಹಾಂ,
ಅಕ್ಕನ ಅಕ್ಕ ಮಾಡ್ಕೊಂಡ, ಗೌತಮಿನ ಅಕ್ಕ ಅಂತ ಅನ್ಕೊಂಡ.
ಸುರೇಶ್ ಮಾವಂಗೆ ಏನಾಯ್ತು?
ಸುರೇಶ್ದೇನೋ ಬಿಸ್ನೆಸ್ದೇನೋ ಪ್ರಾಬ್ಲಮ್ ಅಂತೆ ಅಂತ,
ಸದ್ಯ
ಏನೋಪ್ಪ ಸುರೇಶ್ ಮಾವಂದೇ ತಲೆನೋವು ಎಂತ
ಮತ್ತೆ ರೀ ಎಂಟ್ರಿ ಬರ್ತಾನೆ ಅಂತೇನೋ ಅಂತ ಹೇಳಿ.
ಇಲ್ಲ ಇಲ್ಲ, ಬರ್ತಿಲ್ಲ.
ಇಲ್ಲ ಹೋಯ್ತು ಅನ್ಸುತ್ತೆ. Because big boss ಹೇಳಕ್ಕಿದ್ರೆ ಹೇಳ್ಬೋದಿತ್ತು.
ಹ್ಞೂ,
ಇಲ್ಲ
ಇಲ್ಲ, ನಾನು ನ್ಯೂಸ್ ನೋಡಿದೆ, ಅವ್ನು ಬರ್ತಿಲ್ಲ ಅಂತೆ. ಏನೋ ಬಿಸ್ನೆಸ್ ಪ್ರಾಬ್ಲಮಿಂದ ಕರ್ಕೊಂಡಿದ್ದಾರೆ, ಮತ್ತೆ ಹೋಗೋದು ಡೌಟ್ ಅನಿಸುತ್ತೆ.
ಹಾಂ, ಅಯ್ಯೋ ಇರ್ಲಿ ಬಿಡ್ರಿ, ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ.
ಹಾಂ,
ಇಬ್ಬರ ಧನರಾಜ್ ಯಾವ ಊರವನು? ಧನರಾಜ್ ಆ ಕಡೆನೇ ಅನ್ಸುತ್ತಲ್ಲ.
ಧನರಾಜ್ ಮಂಗಳೂರು, ನಾನು ಚೈತ್ರ ಕುಂದಾಪುರ.
ಮಂಗಳೂರು, ಮಂಗಳೂರು, ಉಡುಪಿ ಸೈಡ್ ಅನ್ಸುತ್ತೆ.
ಆದರೂ ಭಾರಿ ಚಿಗುರು ಬಿಟ್ಟ hanumantha ಬಂದಾಗಿಂದ.
ಹಾಂ, ಈಗ ಒಳ್ಳೆ ಅವ್ರಿಬ್ರು ಜೋಡಿ ಚೆನ್ನಾಗಿದೆ.
ಇಲ್ಲಿ ಝೀರೋ ಝೀರೋ ಇದ್ದವನು ಹೀರೋ ಆಗ್ಬಿಟ್ಟ ನೋಡ್ರಿ ಧನರಾಜು.
ಹ್ಞೂ ಹ್ಞೂ, ಮುಂಚೆ ಎಲ್ಲ ತುಂಬ ಹೆದರ್ತಾ ಇದ್ದ, ಇವಾಗ ಅಂತ ಪರವಾಗಿಲ್ಲ, ಅವ್ನು ತುಂಬ ಚೆನ್ನಾಗಿ ಆಡ್ತಾ ಇದ್ದಾನೆ,
ಮತ್ತೆ ಟ್ರೈನ್ ಮಾಡ್ಬೇಕು ನೋಡು hanumantha. ನ್ಯಾಚುರಲ್ ನೋಡು. ವಿನ್ ಆಗಬೇಕು ಅಂದರೆ ಅಲ್ಲ, ವಿನ್ ಈಗ ಕೊಡಬೇಕು ಅಂದರೆ ಯಾರಾಗ ಇಬ್ಬರು ಮೂರು ಜನ ಮೋಸ್ಟ್ಲಿ ಮಂಜ ಬರ್ಬೋದು ಕೊನೆಯವರೆಗೂ, ಮಂಜ ತ್ರಿವಿಕ್ರಮ ಬರ್ಬೋದು, ಇಲ್ಲ
ಪ್ರಯತ್ನ ಅಂತೂ ಪಡ್ತಾ ಇದ್ದಾನೆ. ಹ್ಞೂ
ಹನುಮಂತ್
ರಜತ್ ಬರ್ಬೋದು.
ರಜತ್
ಬಟ್ ಕೊನೆಗೆ hanumantha ವಿನ್ ಆದರೆ ಬೆಸ್ಟ್ ಅನ್ಸುತ್ತಪ್ಪ.
hanumantha
ಬೆಸ್ಟ್ ಅಂತ ಅನಿಸುತ್ತೆ.
ಯಾಕೆ
ಹನುಮಂತನ ಸ್ವಲ್ಪ ಜಾಸ್ತಿ ಮಾತಾಡೋದು, ಚೆನ್ನಾಗಿ ಮಾತಾಡೋಕೆ ಕಲ್ತ್ಕೊಂಡ್ರೆ ಪಕ್ಕ
ಅಲ್ಲ ಅಲ್ಲ, hanumantha
ಹ್ಞೂ
ಅವನು ವಿನ್ನರ್ ಆಗ್ತಾನೆ.
ಎಷ್ಟು ಬೇಕೋ ಅಷ್ಟು ಮಾತಾಡ್ತಾವನ ಅವನೇ. ಈಗ ತಲೆನೋವು ಏನಕ್ಕೆ ಹೇಳಿ ಒಂದ್ಸತಿ ಹೇಳಿಲ್ವ ಸುದೀಪ್ಗೆ?
ಹಾಂ, ಅದು ನಿಜಾನೇ. ಬಟ್ ನನಗೆ ಅನಿಸಿದ್ದು ಸ್ವಲ್ಪ ಮಾತಾಡಬೇಕು, ರೀಸನ್ ಕೊಡೋದ್ನಾಗಾದ್ರೂ ಸ್ವಲ್ಪ ಕ್ಲಾರಿಟಿ ಕೊಡಬೇಕು.
ಅಲ್ಲ ಚೈತ್ರ ಹುಲಿ ಅಲ್ಲ ಅಲ್ಲ, ಎಲ್ಲರೂ ತಲೆಗೆ ಹಾಕೊಳಕ್ ಬಂದವ್ರೆ ಹಾಕತ್ತವ್ರೆ, ನಾನು ಕೇಳ್ಕೊಂಡೆ ಬಿಟ್ಟೆ ಅಂತ ಹೇಳಿದ್ನು, ಸಾಕು ಅಷ್ಟು, ಇನ್ನೆಷ್ಟು ಬೇಕು?
ನಿನಗೆ ಅವನು ಹುಳ ಬಿಟ್ಟಾನೆ, ಇವ್ರು ಹುಳ ಬಿಡ್ಸ್ಕೊಂಡ್ರು.
ಬಿಡಿಸ್ಕೊಂಡವ್ರೆ, ನಾನು ಬಿಡಿಸ್ಕೊಂಡೆ, ನಾನು ಬಿಟ್ಟಾಯ್ತು ಅಷ್ಟು ಸಾಕಲ್ಲ, ಅಷ್ಟೇ ಬೇಕಿತ್ತಲ್ಲ.
ಚೆನ್ನಾಗಿ ಒಂದು ಲೈನ್ ಡೈಲಾಗ್ ಚೆನ್ನಾಗಿ ಹೇಳ್ತಾನೆ, ಇಲ್ಲ ಅಂತಿಲ್ಲ.
ಅದೇ ಯಾಕೆ ಬೇ ಓಕೆ ಬೇ ಅಂದ್ಕೊಂಡು ಮಸ್ತ್ ಬಾಜು ಅದು
ಹ್ಞೂ ಮತ್ತು ನಾಮಿನೇಷನ್ ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಆನ್ಸರ್ ಏನು ಯಾವುದೋ ಒಂಥರ ಇದಿಲ್ಲ ಅಂದರೆ ಫೇವರಿಸಮ್ ಇಲ್ಲ, ಮತ್ತು ಇದಿಲ್ಲ.
ಸಿಕ್ಕ ಸೆಕ್. ಫೇವರಿಸಮ್ ಅಂತೂ ಇಲ್ಲ, ಆಟ ಆಟನೂ ಇಲ್ಲ.
ಏನಂದರೆ ಏನು ಹೇಳ್ತಾರೆ, ಅಯ್ಯೋ ಈಗ ಕೆಲವರು ಈಗ ಬಂದಾಗೆಲ್ಲ ಸ್ವಲ್ಪ ಭಯ ಪಟ್ಕೊಂಡು ನಾಮಿನೇಟ್ ಮಾಡ್ತಾರೆ ಅಲ್ವಾ, ಅದು ಅವನಿಗೆ ಅದಿಲ್ಲ. ಅದು ಆ್ಯಕ್ಚುಲಿ ಅವನಲ್ಲಿ ಏನಿದ್ರು ಡೈರೆಕ್ಟ್ ಏನು ಹೇಳ್ತಾರೆ,
ಅಲ್ಲ, ಅವನೇನು ಆಟ ಆಟ ಆಯ್ತಾ, ನೀ ಚೆನ್ನಾಗಿ ಆಡ್ತಿದ್ದಿ ಆಡ್ತಿದ್ದಿ, ಇಲ್ಲ ಅಂದ್ರೆ ಆಡ್ತಿಲ್ಲ ಅಷ್ಟೇ, ಕರೆಕ್ಟಾಗಿ ಬರ್ತದೆ ನೋಡು.
ಅದೇನೋ ಹೇಳ್ತಾರಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತಾರಲ್ಲ, ಆ ಥರ ಕಳಪೆ ಯಾರು ಕೊಡಬೇಕು ಅವ್ರಿಗೆ ಕರೆಕ್ಟಾಗಿ ನೋಡಿ.
ಯಾವ್ದು ಗೊತ್ತಾ, ಯಾವ್ದು ಸೂಪರ್ ಅಂದರೆ ಇದು ನಾಮಿನೇಷನ್ ಇತ್ತಲ್ಲ ಕತ್ತಿ ಟಾಸ್ಕ್, ರಜತ್ ಹತ್ರ ತೆಗ್ಸ್ಕೊ ಅಂದ, ರಜತ್ ಇಲ್ಲಿದ್ದ ತೆಗಿ ಅಂದ್ಬಿಟ್ಟು ತಗೊಂಡಪ್ಪ,
ಹಾಂ, ಟಾರ್ಗೆಟ್ ಮಾಡಲ್ಲ. ರಜತ್ ಗಿಟ್ಟಂಗೆ ಆಯ್ತಲ್ಲ, ಅವ್ನು ರಜತ್ ಗಾಬರಿ, ಏ ನನಗೆ ಇಡ್ತಿದ್ದಿ.
ನನಗೆ ಕೊಡ್ತಿದ್ಯಾ ನೀನು ಬರೀ. ಅದು ಇದು ಬೇಕಲ್ಲ, ಧೈರ್ಯ ಇರ್ಬೇಕು, ಇಲ್ಲಾಂದ್ರೆ ಹೆಂಗ್ ಮಾಡೋಕ್ಕಾಗುತ್ತೆ ಹೇಳಿ.
ಹ್ಞೂ,
ಪಕ್ಕದಲ್ಲಿ ಇಟ್ಕೊಂಡು ಅವ್ರಿಗೆ ಚುಚ್ಚು, ನೀನು ಸರಿಯಾಗಿ ಆಡ್ಲಿಲ್ಲ ಅಂತ. ಅವ್ನು ಯಾರಿಗೂ ಬಿಟ್ಟಿಲ್ಲ, ಮಂಜಣ್ಣಗೂ ಬಿಟ್ಟಿಲ್ಲ, ಗೌತಮಿಗೂ ಬಿಟ್ಟಿಲ್ಲ.
ಅವರಿಬ್ರು ವೈಟ್ ಕಾರ್ಡ್ ಎಂಟ್ರಿ ಇದ್ದಾಗ ಸ್ಟಾರ್ಟಿಂಗ್ ಬಂದಿದ್ದು ನೋಡು.
ವೈಲ್ಡ್ ಕಾರ್ಡ್ ಎಂಟ್ರಿ ಬೇರೆ ನೋಡು, ಇಷ್ಟು wield card entry ಅನ್ಸೋದೇ ಇಲ್ಲ ಇದು.
ಅಲ್ಲ, ವೈಟ್ ಕಾರ್ಡ್ ಎಂಟ್ರಿ ಬಂದಾಗ ಅರ್ಹ ಅನರ್ಹ ಕೊಡ್ಬೇಕಾಗಿತ್ತಲ್ವಾ?
ಅದು ಅವರಿಬ್ರು
ಶೋಭಾಗ್ ಯಾರು ಕೊಡ್ತಿದ್ದಿಲ್ಲ ಮುಂದಿನ ಕನ್ವರ್ಷನ್ ನೋಡಿ, ಮತ್ತೆ ಇವನೇ ಕೊಟ್ಟು ಹೋಗಿ.
ಇವನು ಧೈರ್ಯ, ಅವನು ಇವನು ಧನರಾಜ್ ಕೊಡಲಿಲ್ಲ, ಹೆದರ್ಕೊಂಬಿಟ್ಟ.
ಹಾಂ, ಅದನ್ನೇ ಮಾತಾಡಿದ್ರಲ್ಲ.
ಇವನು ಹೋಗ್ಬಿಟ್ಟು ನಾನು ಅವಳಿಗೆ ಕೊಟ್ಟೆ, ಎಷ್ಟು ಧೈರ್ಯವಾಗಿ ಮಾತಾಡ್ದೆ.
ಅವನಂದರೆ ಪರ್ಫೆಕ್ಟ್ ಆಗಿದ್ದಾನೆ.
ಮೂರು ಜನದ ವೈಟ್ ಕಾರ್ಡ್ ಎಂಟ್ರಿ ಬೆಸ್ಟ್ ಇದೆ entry, may be season best ಅನ್ಸುತ್ತೆ, ಬಿಗ್ ಬಾಸ್
ಹಾಂ,
ಮತ್ತು ಅವಳು ಶೋಭಾ ಬಂದಿದ್ದು ನೋಡಿಕೊಂಡು ಅವಳು ಏನೋ ವಿನ್ ಆಗ್ಬಿಡ್ತಾಳೇನೋ ಅನ್ನೋ ರೀತಿಯಲ್ಲಿ ಅವಳದಿತ್ತು.
ಸೀಸನಲ್ಲೇ ಬೆಸ್ಟ್ ಅನ್ಸುತ್ತೆ. ಅಲ್ಲ ಚೈತ್ರ ಆಟ್ಲು ನಾಟಕ ನಾಟಕ ನಾಟಕ, ಅಯ್ಯಯ್ಯೋ ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ.
ಅಂದರೆ ಸುದೀಪ್ ಹೇಳಿದ್ರು ಗೊತ್ತಾ,
ಅಲ್ಲಲ್ಲ, ನೆನ್ನೆ ಟಾಸ್ಕಲ್ಲಿ ನಾನೀಗ ಸೋತು ಬಿಟ್ರೆ ನನ್ಗೆ ಯಾರು ಎಲ್ಲ ಏನು ಮಾಡ್ತಾರೆ, ಕಳಪೆ ಕೊಡಕ್ಕಿಲ್ಲ ಅಳಕ್ ಶುರು ಮಾಡ್ಬಿಡ್ತಾಳೆ, ಕಳಪೆ ಕೊಡಕ್ಕಿಲ್ಲ ಅಳಕ್ ಶುರು ಮಾಡ್ಬಿಡ್ತಾಳೆ.
ಮತ್ತೆ ಮತ್ತೆ ಸುದೀಪ್ ಹೇಳ್ತಾರಲ್ಲ, ಹೇಳ್ತೀರಾ ಕರೆಕ್ಟಾಗಿ, ಅದನ್ನ ನಿಧಾನವಾಗಿ ಹೇಳಿ. ಅವಳು ಮಾತಾಡ್ತಿರು ಬಾಯ್ ಆಗ್ತಾಳೆ, ಹೋಗಲ್ಲೇ ಹೋಗಲ್ಲೇ, ಏನದು ಹೇಳೋದು.
ಅದು ಸರಿ, ಅಲ್ಲ ಮಾತು ಓಕೆ ಮಾರೇ, ನೀನು ಈಗ ನೀನು ಉಸ್ತುವಾರಿ ಬಿಟ್ಟಾಕು, ಗೇಮ್ ಕೊಟ್ರೆ ಗೇಮ್ ಆಡ್ತೀಯಾ?
ಅಲ್ಲ ಬೇಸ್ ಫೈಟ್
ಅಲ್ಲ
ನಿನ್ನೆ ನೋಡಿದ್ವಲ್ಲ ಗೇಮ್.
ಹಾಂ
ಅದು ಎಷ್ಟು ಫೇವರಿಸಮ್ ಮಾಡ್ತಾವಳು ಅವಳು, ಅವಳು ಟೀಮ್ ಗೆಲ್ಲಬೇಕು ಅಂದ್ಬಿಟ್ಟು ಸುಮ್ಮನೆ ಜೈ ಜೈ ಅದು ರಾಂಗ್, ಓ ಏನೋ 10 ನಿಮಿಷ ಪಾಸ್ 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 ಪಾಸ್,
ಹ್ಞೂ
ಅವ್ರು ಟ್ರಿಗರ್ ಆ್ಯಕ್ಚುಲಿ ರಜತ್ ಟ್ರಿಗರ್ ಆಗಲಿ ನಿನ್ನೆ.
ನೀನು ಪಾಸಲ್ಲೇ ಗೇಮ್ ಮಾಡಿದ್ರೆ ಟ್ರಿಗ್ಗರ್ ಲೆಕ್ಕ ಅಲ್ಲ, ಅಲ್ಲಿ ಉಸ್ತುವಾರಿ ಅಂತ ಬಂದರೆ there should be bias ಅಲ್ಲ,
ಫೌಲು ಫೌಲು.
ಹಾಂ,
ಬಯಾಸ್ ಆಗಲೇಬಾರ್ದು. ಅವರು ನಿಯತ್ತಾಗಿರ್ಬೇಕು.
ಬಟ್ ಅವಳು ಟ್ರಿಗರ್ ಆದ್ಲು.
ನೆನ್ನೆ ತ್ರಿವಿಕ್ರಮ್ ಮಾಡಿದ್ ನೋಡಿದ್ರ, ಬಿಟ್ಬಿಟ್ರು ಇವ್ರ ಕಡೆ ನೋಡೋದನ್ನ ಕರ್ಕ ಬಂದ್ಬಿಟ್ಟು ಇವಳಿಗೆ
ಹಾಂ,
ಆಡಕ ಆಡಕ ಅವ್ರದ್ದೆಲ್ಲ ಆಗಿದೆ ಆಡಕ.
ಅಕ್ಕ ಚೈತ್ರಕ್ಕ ಹಿಡಿಯಕ್ಕ ಇಕ್ಕ ಅವಳು ಭವ್ಯಗೌಡ ಹಿಂದೆಯಿಂದ ತ್ರಿವಿಕ್ರಮ್ ಆ ಕಡೆ ಹೋಗ್ಬೇಕು ನೀವು, ತ್ರಿವಿಕ್ರಮ್ ಆ ಕಡೆ ಹೋಗ್ಬೇಕು.
ಅವರು ಅಲ್ಲೇನು ರೂಲ್ ಫಾಲೋ ಮಾಡೋದು ಏನಿದ್ದಿಲ್ಲ, ಅವ್ರಿಗೆ ಗೊತ್ತಿತ್ತು. ಯಾಕಂದ್ರೆ
ಪಾಪ.
ಮತ್ತೆ ಒಂದು ಬಾಲ್ ಈ ಕಡೆ ಬರ್ತಿಲ್ಲ, ಅವ್ರು ಮೂರ್ ಮೂರ್ ಹಾಕಕ್ ನಿಂತ್ಕೊಂಡ್ರು. ಸೊ
ಆದರೂ ಅದು ಲಾಸ್ ಮಾಡ್ಕೊಂಡ್ರು ಅವರೇ.
ಅದೇ ಆಡ್ತವ್ರೆ, ಭವ್ಯಗೌಡನು ಚೆನ್ನಾಗಿ ಆಡ್ತವ್ರೆ.
ಚೆನ್ನಾಗಿ ಆಡ್ತಾ ಇದಾರೆ ಎಲ್ಲರೂ ಹುಡುಗಿರಲ್ಲೆಲ್ಲ.
ಬಿಟ್ರು ಹುಡುಗಿರಲ್ಲಿ ಭವ್ಯಗೌಡ ಮ್ಯಾಕ್ಸಿಮಮ್.
ನನ್ನ ಹುಡುಗಿರಲ್ಲಿ ಭವ್ಯ, ಇವಳು ಗೌತಮಿ ಆಡ್ತಾ ಇದ್ದಾಳೆ. ಆಮೇಲೆ ಇವಳು ಅಲ್ಲ ಪರವಾಗಿಲ್ಲ, ಅವಳಂದ್ರೆ ಸ್ವಲ್ಪ
ಗೌತಮಿದು ಅಷ್ಟಿಷ್ಟಿಲ್ಲ ಬಿಡು.
ಹಾಂ, ಪರವಾಗಿಲ್ಲ, ಈ ಲಾಸ್ಟ್ 2 ಡೇಸ್ ಟಾಸ್ಕ್ ಚೆನ್ನಾಗಿ ಆಡಿದ್ರು.
ಸ್ಟ್ರೆಂತ್ ನೋಡು, ಅವಳು ಓಡೋದು ಗೀಡೋದು ತಪ್ಪಿಸ್ಕೊಳ್ಳೋದು
ಬಟ್ ಜೊತೆ ಇರೋರ್ ಜೊತೆ ಮಾತ್ರ ಆಡ್ತಾ ಇರೋದು ಅವಳು. ಈಗ ಜೊತೆ ಈಗ ಭವ್ಯಗೌಡ ಅವಳೆ ವಿನ್ ಆಗ್ತಾವಳೆ. ಭವ್ಯಗೌಡ ಇಲ್ಲಾಂದ್ರೆ ಯಾರು ವಿನ್ ಆಗ್ತಿದ್ರು?
ಇನ್ಯಾರು ಸಪೋರ್ಟಿಗೆ ಬೇಕೇ ಬೇಕಲ್ಲ.
ಐಶ್ವರ್ಯ ಅಂತ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಯಾರು ಹೋಗ್ಬೋದು ಅಂತ.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಇವತ್ತೇನು ಥರ್ಸ್ಡೇ, ಇನ್ನು ಫ್ರೈಡೆಗೆ ಇನ್ನಿಸ್ದೆಲ್ಲ ಊಟ.
ಅಲ್ಲ ಅಲ್ಲ, ನಿನ್ನೆ ಟಾಸ್ಕ್ ಎಂಡ್ ಆಗಿದೆ ಏನಕ್ಕೆ ಅಂದ್ರೆ ನಮ್ಮ 5 ಜನದಲ್ಲಿ ಯಾರು ಸೇವ್ ಮಾಡೋಣ ಅಂತ. ಅವಳು ಐಶ್ವರ್ಯನ ಸೇವ್ ಮಾಡಿದ್ರೆ ಮೋಕ್ಷಿತ ಹೋಗ್ತಾಳೆ, ಮೋಕ್ಷಿತನ ಸೇವ್ ಮಾಡಿದ್ರೆ ಐಶ್ವರ್ಯ ಹೋಗ್ತಾಳೆ. ಅದಕ್ಕೆ ಮೋಸ್ಟ್ಲಿ
ಆದರೂ ಐಶ್ವರ್ಯ ಕೊನೆಯಲ್ಲಿ ಏನಕ್ಕೆ ಅವಳಿಗೆ ಅಷ್ಟು ಇದು ಬೇಡ, ಅವಳು ಏನು ಆಡಿದಾಳೆ. ಹನುಮಂತು ನಾಮಿನೇಟ್ ಆಗಿದ್ದಾನೆ ಆ್ಯಕ್ಚುಲಿ.
ಅದು ಆ್ಯಕ್ಚುಲಿ ಐಶ್ವರ್ಯಾಗ ಏನಂದ್ರೆ ತುಂಬಾ ವೀಕ್ ಇದ್ದಾಳೆ ಅವಳು.
ಹಾಂ
ಇದಕ್ಕೆ ಬಂದ್ರೆ ನಾಮಿನೇಷನ್ ಅಂದ್ರೆ ಹೋಗ್ಬಿಡ್ತಾಳೆ ಅವಳು. ಬಟ್ ಆದ್ರೂ ನಿಮ್ ಲೆಕ್ಕ ನೋಡಿ, ಇರೋದು 10 ಜನ, 10 ಜನದಲ್ಲಿ ಯಾರೇ ನಾಮಿನೇಷನ್ ಬಂದ್ರು ಎಲ್ಲರೂ strong candidate except 2-3 people. Aishwarya ಮತ್ತೆ ಮೋಕ್ಷಿತ, ಇನ್ಯಾರು ಕೊನೆಗೆ ಧನ್ರಾಜ್, ಅದ್ ಅವ್ರ ಮೂರೇ ಜನ ಬಿಟ್ರೆ ಇನ್ನೆಲ್ಲರೂ ಹೆವಿ ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ಗಳು.
ಹ್ಞೂ ಧನರಾಜ್ ಹೆವಿ ಸ್ಟ್ರಾಂಗ್. ಅಯ್ಯಪ್ಪ, ಅವ್ನು ರಜತ್ ಅಂತೂ ಎಂತ ದಾಂಡಿಗ ಅವ್ನು.
ಯಾರು ಬೇಕಾದ್ರೂ ಗಿಲ್ಲಿ ಅಲ್ಲ.
ನಿನ್ನೆ ವಿಕ್ರಮನ ಹೆಂಗ್ ಬೀಳಿಸ್ಬಿಟ್ಟ ಅಲ್ವಾ?
ಇನ್ನೊಂದೇನಂದ್ರೆ hanumantha ಒಂದ್ಸತಿನೂ ಹತ್ತಿಲ್ಲ. ಸ್ಟಾರ್ಟಿಂಗ್ 2 ದಿವಸದಲ್ಲಿ ಹತ್ತದ. hanumantha ಹಿಂಗೆ ಸ್ಟ್ರಾಂಗ್ ಇದ್ರೆ ವಿತೌಟ್ ಡೌಟು ಯಾರು ಬೇಕಾದ್ರೂ ಬಿಟ್ ಮಾಡ್ಬೋದು. ಆ್ಯಂಡ್ ಸಿಂಪಲ್ ಇಲ್ಲಿ ಏನ್ ಗೊತ್ತಾ, ಜನರೇ ಎಬ್ಬಿಸ್ಬಿಡ್ತಾರೆ, ಜನರೇ ಹಾಕ್ಬಿಡ್ತಾರೆ ಓಟು.
100%. ಹೌದು.
ನೀವು ಮಾಡ್ತಿದ್ದೀರಾ ವೋಟಿಂಗು?
ನಾನು ಅಂದರೆ ಅವ್ನು ನಾಮಿನೇಟ್ ಆದಾಗಲೇ ನಾನು ಅವನಿಗೆ ವೋಟ್ ಮಾಡ್ತೀನಿ.
ನಾನು ಬೇರೆಯವ್ರಿಗೂ ವೋಟ್ ಮಾಡ್ತೀನಿ, ಹನುಮಂತಗೂ ಜಾಸ್ತಿ ವೋಟಿಂಗ್ ಇರ್ತದೆ ನಂದು.
ಎಷ್ಟು ಒಂದು
ಇನ್ನು ಮಿಕ್ಕಿದ್ದು ಒಂದೆರಡು ಭವ್ಯ ಗೌಡಂಗೆ ಇಲ್ಲ ಮಂಜಣ್ಣಂಗೆ, ಟಾಸ್ಕ್ ಯಾರು ಚೆನ್ನಾಗಿ ಮಾಡಿರ್ತಾರೋ ಅವ್ರಿಗೆ. ಬಟ್ ನಿಜ ಏನು ಹೇಳೋದೇ ಬೇಡ, ಟಾಸ್ಕ್ ಚೆನ್ನಾಗಿ ಆಗ್ತಾ ಇರ್ತದೆ, ಕಾಂಪಿಟೇಷನ್ ಚೆನ್ನಾಗಿ ಮಾಡ್ತಿರ್ತಾನೆ, ಹಾಡುಗಳು ಹಬ್ಬ ಸಖತ್.
ನಾನು ಸೂಪರಾಗಿ ಆಡ್ತಾನೆ. ಅಲ್ಲಿ ಶೈಲಿ ಹಾಡುಗಳು ಸುಲಭ ಅಲ್ಲ.
ಆ್ಯಂಡ್ ಇದು ವಾಯ್ಸು ಎಷ್ಟು ಕ್ಲಾರಿಟಿ ಆಗ್ಬಿಟ್ಟಿದೆ ಈಗಂತೂ. ಮುಂಚೆ ಇದು ಬರ್ತಿತ್ತಲ್ಲ ಸರಿಗಮಪ, ಅಲ್ಲಿ ಇನ್ನೂ ಕಲಿತಿದ್ದಿದ್ದು, ಈ ಕಲ್ತ ಮೇಲೆ ಒಳ್ಳೆ ಏನು ಸಿಂಗರ್, ಪ್ಲೇಬ್ಯಾಕ್ ಸಿಂಗರ್ ಥರ ಆಡ್ತಾ ಇದ್ದಾನೆ ಮರೆ.
ಹ್ಮ್ ಹ್ಮ್.
ಸಖತ್ hanumantha ಸಿಂಗಿಂಗಲ್ಲಿ ಸಖತ್ತಾಗಿ ಹೊಡೆದ್ಬಿಟ್ಟ.